ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಲೀವು, ಅಂದರೆ ಲೀವ್ ಅನ್ನೋದಕ್ಕಿಂತ ಎರಡು ದಿನ ರಜೆ ಕೊಟ್ಟಿದ್ದರು. ಹಾಗಾಗಿ ಶನಿವಾರ ಭಾನುವಾರ. ಸೊ ಹಾಗಾಗಿ ನನಗೆ ವಾರದಲ್ಲಿ ರಜೆ ಸಿಕ್ಬಿಟ್ರೆ ಒಂದಿನನಾದರೂ ಇನ್ನು ಬಟ್ಟೆ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನಿಂಗ್ಸು, ಬಟ್ಟೆ ಮಡ್ಚೋದಾಗಿರ್ಬೋದು, ಅಥವಾ ಮಕ್ಕಳದು ಏನೆಲ್ಲ ಓದೋದು ಮೆಟೀರಿಯಲ್ಸ್ ಇರುತ್ತೆ ಅದನ್ನೆಲ್ಲ ಎತ್ತಿಡೋದು, ಹೋಮ್ವರ್ಕ್ ಏನಾದರೂ ಬ್ಯಾಲೆನ್ಸ್ ಇದ್ದರೆ ಬರ್ಸೋದು, ಈ ಥರ ಎಲ್ಲನೂ ಕೂಡ ಇರುತ್ತೆ ಕೆಲಸಗಳು. ನನಗೆ ಅಂತ ಅಲ್ಲ, ಪ್ರತಿಯೊಬ್ಬರಿಗೆ ವರ್ಕಿಂಗ್ ವುಮ್ಯಾನ್ ಏನೆಲ್ಲ ಇರ್ತಾರಲ್ವ ಅವರೆಲ್ರಿಗೂ ಕೂಡ ಇದೇ ಥರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನಾವು ಇದನ್ನೆಲ್ಲನೂ ಕೂಡ ನಾವು ಎದುರಿಸಿ ಮುಂದೋಗಬೇಕು.
ಹಾಗೆಯೇ ಇನ್ನು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಯಾವುದೇ ಥರ ಕಲೆಕ್ಷನ್ಸ್ನ ನಾನು ಕೊಡಿಸಿಲ್ಲ. ಏನು ಲಿಕ್ವಿಡ್ ಪಾಯಿಂಟ್ಸ್ ಬರುತ್ತಲ್ಲ, ಅಂದರೆ ಲಿಕ್ವಿಡು ಕಂಫರ್ಟ್ಸು ಎಲ್ಲನೂ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಲ್ಲ, ಆ ಪಾಯಿಂಟಲ್ಲಿ ನಾವು ನೀರನ್ನು ಹಾಕ್ತೀವಿ. ನಾವು ಅಂದರೆ ನನಗೆ ಎಷ್ಟೆಷ್ಟು ಹಾಕಬೇಕು ಅಂತ ನಾನು ನೋಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅಂತ ಅನ್ನಂಗೇನಿಲ್ಲ, ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ. ತೀರಾ ಜಾಸ್ತಿ ಕೊಳೆ ಆಗಿರುತ್ತಲ್ಲ, ಅದನ್ನ ನಾನು ನೆನೆಸ್ಬಿಟ್ಟು ಕೈಯಲ್ಲೇ ಬ್ರಷ್ ಮಾಡಿ ಒಗ್ದಾಕ್ತೀನಿ. ಇನ್ನು ಮಿಕ್ಕಿದ್ದು ಈಗ ನಾನು ಹೋಗ್ತೀನಲ್ವ ಕೆಲಸಕ್ಕೆ, ಅಲ್ಲೇನು ಕಡ್ದು ಕಟ್ಟೆ ಹಾಕಂದರೆ ಸಾರಿ, ಈ ಗಾರೆ ಕೆಲಸ ಈ ಥರ ಹೊಲದ ಕೆಲಸ ಎಲ್ಲ ಮಾಡ್ತಾರೆ, ಅದು ಬಟ್ಟೆಗಳು ಜಾಸ್ತಿ ಕೊಳೆ ಆಗಿರುತ್ತೆ. ನಾನು ಆಫೀಸಲ್ಲಿ ಸಿಸ್ಟಮ್ ವರ್ಕ್ ಮಾಡೋದ್ರಿಂದ ಸೊ ಹಂಗಾಗಿ ಏನು ಕೊಳೆ ಆಗೋದಿಲ್ಲ. ಜಸ್ಟ್ ನಾವು ಹೆಂಗೆ ಇಟ್ಕೊಂಡು ಹೋಗ್ತೀವಿ ಹಂಗೇ ಏನು ಬೆವ್ರು ಸ್ಮೆಲ್ಲು ಈ ಥರ ಇರೋಲ್ಲ ಇರುತ್ತಲ್ಲ, ಅಂದರೆ ಏನು ಕೊಳೆ ಆಗಿರೋಲ್ಲ, ಜಾಲ್ಸ್ ಹಾಕೋ ಥರ. ಅದನ್ನು ನಾನು ತರ್ಟಿ ಮಿನಿಟ್ಸ್ಗೆ ಹಾಕ್ಬಿಟ್ಟು ನಾನು ನನ್ನ ಬಟ್ಟೆನ ಒಣಗಾಕ್ತೀನಿ. ಫುಲ್ ಡ್ರೈ ಆಗ್ತಾಯಿಲ್ಲ, ಯಾಕೋ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ ವಾಷಿಂಗ್ ಮಿಷಿನ್ನು. ಫುಲ್ ಡ್ರೈ ಆಗಲ್ಲ, ಒಂದು ಮೀಡಿಯಮಾಗಿ ಆಗುತ್ತೆ. ನಾವು ಯಾವ ರೀತಿ ಬಟ್ಟೆಗಳನ್ನ ತೊಳೆದಾಗ ಕೈಯಲ್ಲಿ ಹಿಂಡ್ಬಿಟ್ಟು ಹೆಂಗೆ ಒಣಗಾಕ್ತೀವಿ ಆ ಥರ ಡ್ರೈ ಆಗಿರುತ್ತೆ ಅಷ್ಟೇ. ಯಾಕೋ ಪ್ರಾಬ್ಲಮ್ ಆಗಿದೆ, ಫುಲ್ ಡ್ರೈ ಆಗ್ತಾಯಿಲ್ಲ. ನೋಡಬೇಕು, ಏನಾದರೂ ಏನೋ ನೆಲ್ಲಿ ಕಲೆಕ್ಷನ್ಸ್ ಏನಾದ್ರು ಹಾಕಿಸ್ದಾಗ ವರ್ಕ್ ಆಗುತ್ತೇನೋ ಅಂತ. ಜಾಸ್ತಿ ಏನು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಕೈಯಲ್ಲೇ ತೊಳೆದಾಕ್ತೀನಿ. ತುಂಬ ನೀರು ತಗೊಳುತ್ತೆ, ಅಂದರೆ ಪ್ಲಗ್ ಅಂದರೆ ನೆಲ್ಲಿ ಕಲೆಕ್ಷನ್ಗೂ ನಾವು ಕೈಯಲ್ಲಿ ಹಾಕೋದಕ್ಕೂ ವ್ಯತ್ಯಾಸ ಇದೆ. ಸೊ ಹಂಗಾಗಿ ನಾವು ಪ್ಲಗ್ ಅಂದರೆ ಲಿಕ್ವಿಡ್ ಪಾಯಿಂಟ್ ಇದೆಯಲ್ಲ, ಅಲ್ಲಿ ನೀರು ಹಾಕಿ ನಾವು ವಾಷಿಂಗ್ ಮಿಷಿನ್ ಆನ್ ಮಾಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯೇನೋ ಅನ್ನೋದು ಗೊತ್ತಿಲ್ಲ. ಬಟ್ ಇದುವರೆಗೂ ಏನೂ ಆಗಿಲ್ಲ. ನೋಡೋಣ, ಜಾಸ್ತಿ ಏನು ಹಾಕಲ್ಲ, ವಾರಕ್ಕೊಂದ್ಸಲಿ ನನ್ನ ಬಟ್ಟೆ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಅದನ್ನು ಮಾತ್ರ ಹಾಕ್ತೀನಿ, ತರ್ಟಿ ಮಿನಿಟ್ಸಿಗೆ ಹಾಕ್ತೀನಿ ಅಷ್ಟೇ.
ವಾಷಿಂಗ್ ಮಿಷಿನ್ ಮೇಲೆ ತುಂಬ ಏರ್ಬಿಡ್ತಾರೆ ಎಲ್ಲನೂ ಬಟ್ಟೆ, ಅದು ಮ್ಯಾಟ್ಗಳಂತೆ ಅವು ಇವು ಎಲ್ಲನೂ ಕೂಡ. ಕರ್ಜ ಬೇರೆ ಕಟ್ಟಿತ್ತು ಅಲ್ಲಿ. ಸೊ ಹಂಗಾಗಿ ಅದನ್ನೆಲ್ಲ ಒಡೆದಾಕಿ ಆಮೇಲೆ ಫ್ಲೋರ್ ಮ್ಯಾಟ್ ಬೇರೆ ಅದ್ರ ಮೇಲೆ ಹಾಕಿದ್ದೀನಿ. ಯಾಕೆ ಗೊತ್ತಾ, ವಾಷಿಂಗ್ ಮಿಷಿನ್ ಮೇಲೆ ಪಟ್ಟಂತ ಬೆಕ್ಕಳನ್ನ ನೆಗೆಯೋದು ಅದೆಲ್ಲನೂ ಆಗ್ತಾ ಇರುತ್ತೆ. ಏನಾದರೂ ಮಿಸ್ಸಾಗಿ ಮಕ್ಕಳೇನಾದರೂ ಕಡ್ಡಿ ಗಿಡ್ಡಿ ತಗೊಂಡು ಒಡೆದು ಅಥವಾ ಕಬ್ಬಿಣದ್ದು ಪೀಸೆಲ್ಲ ಇರ್ತಾವಲ್ವ, ಅದನ್ನೇನಾರ ಬಡ್ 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 ಅಂತ ಹೊಡೆಯೋದು ಈ ಥರ ಎಲ್ಲ ಮಾಡ್ತಾ ಇರ್ತವೆ. ಸುಮ್ಮನೆ ಹಾಳಾಗುತ್ತೆ ಅಂತ ಫ್ಲೋರ್ ಮ್ಯಾಟ್ನ ಅದನ್ನು ಮಡಚ್ಬಿಟ್ಟು ಈ ರೀತಿ ಅಲ್ಲಿ ಇಟ್ಟಿದ್ದೀನಿ. ಇನ್ನು ಇನ್ನು ಏನು ನನ್ನ ಬಟ್ಟೆಗಳೆಲ್ಲ ಇತ್ತು ಅದನ್ನು ಮಾತ್ರ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಕೈಯಲ್ಲೇ ತೊಳೆದಾಕ್ತೀನಿ. ಮ್ಯಾಟು ಏನೂ ಹಾಕೋದಕ್ಕೆ ಹೋಗಲ್ಲ ಫ್ರೆಂಡ್ಸ್, ಎಲ್ಲನೂ ಕೂಡ ವಾಷಿಂಗ್ ಮಿಷಿನ್ಗೆ ಏನೂ ಹಾಕೋದಕ್ಕೆ ಹೋಗಲ್ಲ, ಕೈಯಲ್ಲೇ ತೊಳೆದಾಕ್ತೀನಿ. ಇನ್ನು ನಾವು ಒಂದ್ಸಲ ಅಂದರೆ ದಸರಾ ಹಾಲಿಡೇಸಲ್ಲಿ, ಸಾರಿ ದಸರಾದಲ್ಲಿ ಸ್ವಲ್ಪ ಮನೆಗೆ ಐಟಮ್ಸ್ ತರಬೇಕಾಗಿತ್ತು. ಏನೂ ಇರಲಿಲ್ಲ, ಬೇಳೆ ಸಮೇತನೂ ಇರಲಿಲ್ಲ. ಆವಾಗ ಆರ್ ಎಮ್ ಸಿಗೆ ಹೋಗಿ, ಅರಸೀಕೆರೆ ಆರ್ ಎಮ್ ಸಿ ಹತ್ರ ಹೋಗ್ಬಿಟ್ಟು ತೊಗೊಂಬರ್ಬೇಕಾದ್ರೆ ಇದು ಸಾಫ್ಟ್ ಟಚ್ ಅಂತ ಅನ್ನೋ ಅನ್ನೋದು ಏನೋ ಲಿಕ್ವಿಡ್ನ ತೊಗೊಂಡು ಬಂದಿದ್ವಿ. ಅದನ್ನೇ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸೋಪಿನ ಪುಡಿ ಹಾಕಿ, ಅಂದರೆ ಸರ್ಫ್ ಪೌಡರ್ ಬರುತ್ತಲ್ಲ, ಅದನ್ನು ಹಾಕಿ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಅದೆಲ್ಲನೂ ಕೂಡ ಯಾಕೋ ಬೇಡ ಅನ್ನಿಸ್ತು. ಅಂದರೆ ಯಾವಾಗಲೂ ಕೂಡ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡ್ತಾ ಇರೋಕ್ಕಾಗಲ್ಲ. ಈ ಈ ರೀತಿ ವಾಷಿಂಗ್ ಮಿಷಿನ್ಗೆ ಏನು ಹಾಕಬೇಕು, ಲಿಕ್ವಿಡ್ನ ಅದನ್ನೇ ಹಾಕಬೇಕು ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಲಿಕ್ವಿಡ್ ಪಾಯಿಂಟ್ ಬರುತ್ತಲ್ಲ, ಅಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು ಅಲ್ಲಿ ನಾವು ನೀರನ್ನು ಹಾಕ್ತೀನಿ. ತೊಗೊಂಬಂದು ತೊಗೊಂಬಂದು ಹಾಕ್ತಾ ಇರ್ತೀನಿ. ಸ್ವಲ್ಪ ನೀರೆಲ್ಲನೂ ಕೂಡ ಮಿಷಿನ್ ಒಳಗಡೆ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಕೂಡ ಜಾಸ್ತಿ ಬಟ್ಟೆ ಇರುತ್ತಲ್ಲ, ಎಲ್ಲನೂ ಕೂಡ ಒಕ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಂತ ಈ ರೀತಿ ಮಾಡಿದ್ದೀನಿ. ನನ್ನ ಬಟ್ಟೆ ಮಾತ್ರ ಪೂರ್ತಿ ನನ್ನ ಬಟ್ಟೆ ಡ್ರೆಸ್ಗಳೆಲ್ಲನೂ ಕೂಡ ಇದರೊಳಗಡೆ ಹಾಕಿದ್ದೀನಿ. ಇನ್ನು ಮಿಕ್ಕಿದ ಬಟ್ಟೆ ಎಲ್ಲನೂ ಕೂಡ ಕೈಯಲ್ಲೇ ತೊಳಿತೀನಿ. ಮಕ್ಕಳು ಬಟ್ಟೆನೂ ಅಷ್ಟೇ, ಜಾಸ್ತಿನೂ ಅಷ್ಟೇ, ಆವಾಗವಾಗ ಇದ್ದಂಗೆ ತೊಳೆದಾಕ್ತೀವಲ್ವ, ಹಂಗಾಗಿ ಜಾಸ್ತಿ ಏನು ಬೀಳಲ್ಲ. ಇನ್ನು ಚಿಕ್ಕೋನ್ ಬಟ್ಟೆ ಅಂದರೆ ಬಟ್ಟೆಗಳು ಒಂದೆರಡು ಒಂದು ದಿನಕ್ಕೆ ಎರಡು ಮೂರು ಜೊತೆ, ಆಮೇಲೆ ಪ್ಯಾಂಟು ಚಡ್ಡಿಗಳಂತೆ ಇವೆಲ್ಲನೂ ಕೂಡ ಜಾಸ್ತಿ ಇರ್ತವೆ. ಆವಾಗಲೇ ತೊಳೆದು ಜಾಲ್ಸಾಕಿದ್ರೆ ಏನಾಗಲ್ಲ, ಬಟ್ಟೆಗಳು ಜಾಸ್ತಿ ಇದೆ ಅಂತ ಕಾಣಲ್ಲ. ಇಲ್ಲಾಂದರೆ ಒಂದೇ ಸಲ ತೊಳಿತೀನಿ ಅಂದರೆ ತುಂಬ ಬಟ್ಟೆಗಳಿರುತ್ತೆ. ಏನೇ ಆಗಲಿ ಕೆಲ್ಸಕ್ಕೆ ಹೋಗಿ ಬರೋರ ಮನೇಲಿ ತುಂಬಾ ಬಟ್ಟೆಗಳಿರುತ್ತೆ. ಎಲ್ಲ ಬಟ್ಟೆ ತೊಳೆದ್ರು ಅಟ್ಲೀಸ್ಟ್ ಒಂದು ಎರಡು ಮೂರು ಈ ಥರನಾದ್ರು ಎಲ್ಲರೂ ಕಂಡೇ ಇರುತ್ತೆ. ಅಯ್ಯೋ ಇನ್ನೂ ಬಟ್ಟೆ ಇದೆಯಾ ಅನ್ನೋ ಥರ ಫೀಲ್ ಬರ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ತರ್ಟಿ ಮಿನಿಟ್ಸಿಗೆ ಇಟ್ಟಿದ್ದೆ ಫಸ್ಟು. ಜಾ ಜಾಸ್ತಿ ಬಟ್ಟೆಗಳಿರ್ತಲ್ಲ, ಆವಾಗ ಕೊಳೆ ಆಗಿರೋ ಬಟ್ಟೆಗಳೆಲ್ಲನೂ ಒನ್ ಅವರಿಗೆ ಇಕ್ತಾಯಿದ್ದೆ. ಬಟ್ ಯಾಕೋ ನನಗೆ ಒನ್ ಅವರ್ಗೆ ಇಕ್ಕಿ ನನಗೆ ಅಷ್ಟು ತೊಳೆದಂಗೆ ಅನ್ನೋ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ಜಾಸ್ತಿ ಕೊಳೆ ಇರೋ ಬಟ್ಟೆನ ಕೈಯಲ್ಲೇ ತೊಳೆದಾಕ್ತೀನಿ. ಅಂದರೆ ನಮ್ಮ ಮನೆಯವ್ರದ್ದು ಎಕ್ಸಾಂಪಲು, ಡ್ಯೂಟಿ ಎಲ್ಲ ಮಾಡ್ತಾರಲ್ವ, ತುಂಬ ಕಾಲರೆಲ್ಲನೂ ಕೂಡ ಏನಾಗಿರುತ್ತೆ, ಕೊಳೆ ಆದಂಗೆ ಆಗಿರುತ್ತೆ. ಅವ್ರು ಬೇರೆ ಮೂರು ದಿನ ನಾಲ್ಕು ದಿನಕ್ಕೆ ಒಂದೇ ಸಲ ಬರೋದು, ಅವ್ರು ಬ್ಯಾಂಗ್ಳೂರಲ್ಲೇ ಇದ್ದಾರೆ. ಸೊ ಹಂಗಾಗಿ ಆವಾಗ ಬಟ್ಟೆಗಳು ತುಂಬಾ ಕೊಳೆ ಆಗಿರುತ್ತೆ. ಕೈಯಲ್ಲೇ ಬ್ರಷ್ ಮಾಡಿ ತೊಳೆದಾಕ್ತೀನಿ. ಇವಾಗ ನನ್ನ ಬಟ್ಟೆಗಳು ಅಂದರೆ ಮನೆ ಮುಂದೆ ಒಣಗಾಕೋದಕ್ಕೆ ಸ್ವಲ್ಪ ಸ್ಪೇಸು ಕಮ್ಮಿ ಇತ್ತು. ಹಂಗಾಗಿ ಹಿಂದೆ ದನಿನ ಮನೆ ಅಂತಾರಲ್ಲ, ಕೊಟ್ಟಿಗೆ ಮನೆ, ಅಲ್ಲಿ ಹಗ್ಗಗಳೆಲ್ಲ ಇತ್ತಲ್ವ, ಅದನ್ನು ತೊಗೊಂಬಂದು ನೀಟಾಗಿ ಮನೆ ಮುಂದೆ ಒಂದು ಲೈಟ್ ಕಂಬ ಇದೆ, ಅಲ್ಲಿಂದ ಮನೆ ಸೂರು ಸೂರು ಅಂತಾರಲ್ಲ ಅಲ್ಲಿಗೆ ಕಟ್ಟಿದ್ದೀನಿ. ಈ ರೀತಿ ಬಟ್ಟೆಗಳನ್ನ ಒಣಗಾಕ್ಬೋದು ಅಂತ ಅಂದ್ಬಿಟ್ಟು. ಇದು ಇವತ್ತೆಲ್ಲ ಕಟ್ಟಿದ್ದು, ತುಂಬ ದಿನ ಆಯಿತು, ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಬಟ್ಟೆಗಳು ಜಾಸ್ತಿ ಇರುವಾಗ ಎಲ್ಲೆಲ್ಲೋ ಎಲ್ಲೆಲ್ಲೋ ಹಾಕೋಕ್ಕಾಗಲ್ಲ, ಹಂಗಾಗಿ ಮನೆ ಮುಂದೆನೇ ಇರಲಿ, ಜಾಗ ಚೆನ್ನಾಗಿದೆ, ಇಲ್ಲೇ ದಾರ ಕಟ್ಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲೇ ಹಾಕ್ ಇಲ್ಲೇ ಹಾಕ್ತಾ ಇರೋದು. ಸೂರು ಕೆಳಗಡೆನೂ ಕೂಡ ಎರಡು ದಾರ ಕಟ್ಟಿದ್ದೀನಿ. ಸೊ ಹಂಗಾಗಿ ಅಲ್ಲೇನಾಗುತ್ತೆ ಅಂತಂದರೆ ಬಿಸಿಲು ಬೀಳಲ್ಲ ನೋಡಿ, ಒಣಗಲ್ಲ. ಮಳೆ ಟೈಮ್ ಬಂದಾಗ ಅಲ್ಲಿ ಬೇಕಾದರೆ ಹಾಕ್ಬೋದು. ಮಳೆ ಟೈಮ್ ಬಂದಾಗ ಸೂರು ನೀರು ಬಿದ್ದಾಗ್ಲೂ ಕೂಡ ಒಣಗಿರೋ ಬಟ್ಟೆನೂ ಕೂಡ ನೆಂದೋಗುತ್ತೆ. ನೋಡ್ತಾ ಇರ್ಬೋದಲ್ಲ ಈ ರೀತಿ. ಬಟ್ ಏನೋ ಈ ಟೈಮಲ್ಲಿ ಹಿಂಗೆ ಹಿಂಗೆ ಹಾಕ್ಬೋದು. ತೀರಾ ಡ್ರೈ ಆಗಿರುತ್ತಲ್ಲ ಬಟ್ಟೆನ, ಬೇಕಾದರೆ ಸೂರು ಕೆಳಗಡೆ ಹಾಕಿದ್ರೂ ಕೂಡ ಹತ್ತು ನಿಮಿಷ ಒನ್ ಅವರ್ಗೆಲ್ಲನೂ ಕೂಡ ಒಣಗಿಕೊಳ್ಳುತ್ತೆ. ಫುಲ್ ಡ್ರೈ ಆಗಿರುತ್ತೆ, ಏನೂ ಇರಲ್ಲ. ಜಸ್ಟ್ ನಾವು ಮಾಮೂಲಿ ಮಳೆ ಟೈಮ್ ಮಳೆಗಾಲದ ಟೈಮಲ್ಲಿ ಬಟ್ಟೆಗಳು ಒಣಗಿದೆ ಒಣಗಿದೆ ಅಂತ ಎತ್ಕೊಂಬಂದಂಗೆ ಹಾಕ್ತೀವಲ್ವ, ಆ ರೀತಿ ಫುಲ್ ಡ್ರೈ ಆಗೋ ಥರ ಆ ಥರ ಇರುತ್ತೆ. ಜಸ್ಟ್ ಹಿಂಗೆ ಗಾಳಿಯಲ್ಲಿ ಹಾಕಿದ್ರು ಹತ್ತು ನಿಮಿಷ ಬಟ್ಟೆಗಳೆಲ್ಲ ಹಾರ್ಕೊಂಬಿಡುತ್ತೆ.
ನಾನು ಏನು ಕೆಲಸಕ್ಕೆ ಹಾಕ್ಕೊಂಡು ಹೋಗ್ತೀನಲ್ಲ ಬಟ್ಟೆಗಳೆಲ್ಲನೂ ಕೂಡ ಈ ರೀತಿ ಒಣಗಾಕ್ತಾಯಿದ್ದೀನಿ. ಫಸ್ಟ್ ಅವನ್ನೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು. ನೆಕ್ಸ್ಟು ನಾನು ನೆನೆ ಹಾಕಿದ್ದೀನಿ, ಅವೆಲ್ಲ ಬಟ್ಟೆಗಳನ್ನ ನಾನು ಕೈಯಲ್ಲೇ ತೊಳೆದಾಕ್ತೀನಿ. ಇನ್ನು ನನ್ನ ಮನೇಲಿ ಸ್ವಲ್ಪ ಎಣ್ಣೆ ಆಗಿ ಸಕ್ಕರೆ ಆಗಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಟೀ ಪುಡಿನೂ ಇರಲಿಲ್ಲ. ಸರಿ ಆಯಿತು, ಅಂಗಡಿಗೆ ಹೋಗಬೇಕಾಗಿತ್ತು. ಇವತ್ತು ಕೆಲ್ಸಕ್ಕೆ ರಜೆ ಇತ್ತಲ್ಲ, ಇಲ್ಲ ಅಂದಿದ್ರೆ ಇವತ್ತು ತರ್ತಾಯಿದ್ದೆ. ಇವತ್ತು ರಜೆ ಇರೋದು ಕಾರಣ ಇಲ್ಲೇ ಊರಲ್ಲಿ ಒಂದೇ ಅಂಗಡಿ ಇರೋದು, ಆ ಮೇಯ್ನ್ ರೋಡ್ ಹತ್ರ ಇದೆ, ಅಲ್ಲಿ ಹೋಗಿ ತರಬೇಕು. ಹಾಗಾಗಿ ನಾನು ಸ್ವಲ್ಪ ಮನೆ ಹತ್ರ ಕ್ಲೀನ್ ಮಾಡ್ತಾಯಿದ್ದೆ. ಅಂದರೆ ಒಳಗಡೆಯಿಂದ ಹೊರ್ಗಡೆವರೆಗೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಸ ಹೊಡೆದು ನೆಲ ಒರೆಸೋಣ ಅಂತ. ಅದಕ್ಕೆ ನನ್ನ ಮಗನಿಗೆ ಒಂದು ಸ್ಲಿಪ್ಪಲ್ಲಿ ಬರೆದು ಕಳಿಸಿದ್ದೆ. ಅವನಿಗೆ ಹೇಳೋದಕ್ಕೆ ಬರಲ್ವಲ್ಲ ಅಷ್ಟು ಐಟಮ್ಸು, ಹಂಗಾಗಿ ನಾನು ಸ್ಲಿಪ್ಪಲ್ಲಿ ಬರೆದು ಹೇಳಿ ಕಳಿಸಿದ್ದೆ. ಅದನ್ನು ಕವರಿಗೆ ಹಾಕ್ಕೊಂಡು ತಂದ. ಇಷ್ಟು ದೊಡ್ಡವನು ಆಗಿದ್ದಾನಲ್ವ ಅಪ್ಪ, ಖುಷಿ. ಒಂದು ಏನಾದರೂ ಹೇಳಿದ್ರೆ ತೊಗೊಂಬಂದು ಕೊಡ್ತಾನಲ್ವ ಅನ್ನೋದೊಂದು ಖುಷಿ. ಈ ರೀತಿ ನಾನು ಇದನ್ನು ವಾಯ್ಸ್ ಮಾತಾಡಿದೆ ನಾನು. ಬಟ್ ಏನಾಯಿತು ಅಂತಂದರೆ ನನ್ನ ಮಕ್ಕಳು ಉದಯ ಮ್ಯೂಸಿಕ್ನ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇಬ್ಬರು ಜೋರಾಗಿ ವಾಲ್ಯೂಮ್ನ ಕೊಟ್ಟಿದ್ದರು. ಹಾಗಾಗಿ ಏನಾದರೂ ಕಾಪಿರೈಟ್ ಕ್ಲೈಮ್ ಬರುತ್ತೆ ಯೂಟ್ಯೂಬಲ್ಲಿ ಅಂತ ಅಂದ್ಬಿಟ್ಟು ಈ ರೀತಿನ ಮಾಡಿದ್ದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಎಣ್ಣೆ ಖಾಲಿಯಾಗಿತ್ತಲ್ಲ, ಇವಾಗ ಒಂದು ಬಾಟಲ್ಗೆ ಹಾಕ್ತಾಯಿದ್ದೀನಿ. ಇನ್ನು ಮ್ಯೂಸಿಕ್ಕು ಬೇರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂತಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಯೂಟ್ಯೂಬಲ್ಲಿ. ಸೊ ಹಂಗಾಗಿ ಯಾವುದೇ ಒಂದು ಮ್ಯೂಸಿಕ್ನ ಆ್ಯಡ್ ಮಾಡಬೇಕಾದ್ರೆ ಅದು ನೋ ಕಾಪಿರೈಟ್ ಮ್ಯೂಸಿಕ್ ಆಗಿದ್ದರೆ ಮಾತ್ರ ಯೂಟ್ಯೂಬಲ್ಲಿ ಆ್ಯಡ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಎಷ್ಟೋ
ಚಾನಲಲ್ಲಿ ಹಾಕಿರುವಂತಹ ವೀಡಿಯೋಸಿಗೆ ಕಾಪಿರೈಟ್ ಕ್ಲೈಮ್ ಬಂದು ಮಾನಿಟೈಸೇಷನ್ ಆನ್ ಆಗದಲ್ಲೇ ಇರೋದು ಕೂಡ ಇದೆ. ಆಮೇಲೆ ಅದಾದ ನಂತರ ಬೇರೆ ಥರ ಈಗ ನಿಮಗೆ ಗೊತ್ತಿರ್ಬೋದು, ಯೆಲ್ಲೋ ಸಿಂಬಲ್ಲು ಏನೋ ಬರುತ್ತೆ, ಅದು ಬರಬಾರ್ದು, ಅದು ಅದು ಸ್ವಲ್ಪ ಡೇಂಜರಸ್ ಥರ ಆಗುತ್ತೆ. ಆವಾಗ ಚಾನಲ್ಲು ಕೂಡ ಡಿಲೀಟ್ ಆಗುವಂತಹ ಚಾ ಸಾಧ್ಯತೆಗಳು ತುಂಬಾ ಇರುತ್ತೆ. ಇನ್ನು ಕೆಲವೊಂದು ಚಾನಲ್ಗಳು ಬೇರೆ ಥರ ಮ್ಯೂಸಿಕ್ನ, ಅಂದರೆ ಇವಾಗ ಹೇಳಿರ್ತಾರೆ, ಯಾವುದೋ ಒಂದು ಚಾನಲ್ನ ತಗೊಂಡ್ರೆ ಅದರಲ್ಲಿ ಬರುವಂತಹ ಕೆಲವೊಂದು ಮಾಹಿತಿಗಳನ್ನ, ಮ್ಯೂಸಿಕ್ಗಳನ್ನ ನಾವು ಕಾಪಿ ಮಾಡಿಕೊಂಡು ನಮ್ಮ ಚಾನಲ್ಗಳಿಗೆ ವೀಡಿಯೋಗೆ ಎಡಿಟ್ ಮಾಡಿ ಹಾಕ್ಕೊಂಡ್ರೆ ಅದು ಕಾಪಿರೈಟ್ ಮ್ಯೂಸಿಕ್ ಆ್ಯಡ್ ಆಗುತ್ತೆ. ಯೂಟ್ಯೂಬ್ ಚಾನಲ್ ಕಡೆಯಿಂದ ಚಾನಲ್ಲು ಕೂಡ ಡಿಲೀಟ್ ಆಗೋ ಸಾಧ್ಯತೆಗಳು ಇರ್ತವೆ. ಈ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡ್ರಿ. ಅದಾದ ನಂತರ ನೋ ಕಾಪಿರೈಟ್ ಮ್ಯೂಸಿಕ್ ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೂ ಬಂದಿರೋ ಇನ್ನೂ ಬಂದಿದೆ ಇವಾಗೆಲ್ಲ ಯೂಟ್ಯೂಬಲ್ಲಿ ಹೊಸ ಹೊಸ ರೂಲ್ಸು ರೆಗ್ಯುಲೇಷನ್ಸು. ಇವತ್ತಂತೂ ಒಂದು ಯೂಟ್ಯೂಬ್ ಚಾನಲ್ ಮಾಡೋದು ಎಷ್ಟು ಕಷ್ಟ ಅಂತಂದರೆ, ನಿಜವಾಗ್ಲೂ ನಾವು ಮಾಡಿರೋದನ್ನು ಉಳಿಸ್ಕೋಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ನಾನು ಶ್ರಮ ಪಡ್ತಾ ಶ್ರಮ ಪಟ್ಬಿಡೋಣಪ್ಪ, ಮಾಡೋದು ಮಾಡಿದ್ದೀವಿ ಮೂರು ನಾಲ್ಕು ವರ್ಷದಿಂದ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಅಂದರೆ ಕಷ್ಟಪಟ್ಟಿದ್ದೀವಲ್ಲ ಅದನ್ನು ನೆನೆಸ್ಕೊಂಬಿಟ್ರೆ ನನಗೀಗಲೂ ಮೈ ಜುಮ್ ಅನ್ನುತ್ತೆ. ಎರಡು ತಿಂಗಳು ಮಗ ಇಟ್ಕೊಂಡು ಹಾಲು ಅಡುಗೆ ಮನೆ ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡಿಕೊಂಡು ಅದೆಲ್ಲನೂ ನೋಡಿದಾಗ ಯೂಟ್ಯೂಬೇ ನನಗೆ ಕೈ ಹಿಡಿದಿದ್ದು, ಅದನ್ನೇ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದೆ, ತುಂಬಾ ಬೇಜಾರಾಗೋಯಿತು. ಹಾಗಾಗಿ ಎಷ್ಟಾದರೂ ಆಯಿತು, ಅಷ್ಟು ಅಲ್ಲ ಅಂದ್ರೂ ಇಷ್ಟು ಅನ್ನೋ ಒಂದು ಮಟ್ಟಿಗಾದ್ರೂ ವೀಡಿಯೋಸ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಮೆಂಟಾಲಿಟಿ ನನಗೆ ಬಂದುಬಿಟ್ಟಿದೆ. ಎಷ್ಟೋ ಜನ ಹೇಳ್ತಾರೆ ಯೂಟ್ಯೂಬ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ, ಹೇಳ್ದಷ್ಟು ಸುಲಭ ಅಲ್ಲ ಫ್ರೆಂಡ್ಸ್. ಅದರಲ್ಲಿ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಪಡೆಯೋದು ಎಲ್ಲೋ ಒಂದು ನೂರಲ್ಲಿ ಎರಡು ಪರ್ಸೆಂಟ್ ಅಷ್ಟೇ. ಬೇಗ ಲ ಕೈ ಲಕ್ ಸ ಅಂದರೆ ಲಕ್ ಅನ್ನೋದು ಕೈ ಸಿಕ್ಬಿಡುತ್ತೆ, ಅವ್ರ ಕಡೆ ದೇವ್ರು ಇದ್ದಾನೆ ಅನ್ನೋ ಥರ. ಬಟ್ ಕೆಲವಷ್ಟು ಜನ ತುಂಬ ಕಷ್ಟಪಡ್ತಿರ್ತಾರೆ, ಯೂಟ್ಯೂಬಿಂದನೇ ನಾನು ಜೀವನ ಸಾಗಿಸ್ಬೇಕು ಅನ್ನೋ ಒಂದು ಹಠ ಛಲ ಇಟ್ ಇಟ್ಕೊಂಡಿರ್ತಾರೆ. ಬಟ್ ಅದರಿಂದ ಏನೂ ನೋ ಯೂಸ್, ಓಕೆನಾ? ಈ ರೀತಿ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ನನಗನ್ಸಿದ್ದು ಏನಂತಂದರೆ, ನಾನು ಕೂಡ ಯೂಟ್ಯೂಬ್ನ ಮಾಡಿದ್ದೀನಿ, ನನಗೆ ಕೂಡ ಎರಡೂವರೆ ತಿಂಗಳೊಳಗಡೆ ಮಾನಿಟೈಸೇಷನ್ ಆನ್ ಆಗಿತ್ತು, ನನಗೆ ಯೂಟ್ಯೂಬ್ ಕೈ ಹಿಡೀತು. ಬಟ್ ನಾನು ಯಾಕೆ ಈ ಥರ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಫೀಲ್ ಬಂತು. ಅದಾದ ನಂತರ ಕೂತು ಯೋಚನೆ ಮಾಡಿದ್ದೀನಿ ನಾನು ಕೂತ್ಕೊಂಡು, ಯಾಕೆ ನಾನು ಈಗ ಡೇ ಟೈಮಲ್ಲೂ ಕೂಡ ನಾನು ಕೆಲಸಗಳನ್ನೆಲ್ಲ ಮಾಡಿಕೊಂಡು ವರ್ಕು ಮಾಡಿಕೊಂಡು ಮಾಡ್ತಾಯಿದ್ದೀನಲ್ವ, ಅದ್ರ ಜೊತೆಗೆ ಯೂಟ್ಯೂಬು
ಕೂಡ ಮಾಡುವಂಥ ಕೆಲಸಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದು. ಅದು ಕೂಡ ಒಂದು ಹತ್ತು ನಿಮಿಷ ಐದು ನಿಮಿಷ ಟೈಮಲ್ಲಿ ವೀಡಿಯೋಸ್ನ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟರೆ ಮುಗಿದೋಗುತ್ತೆ. ಅಲ್ಲೂ ಅಲ್ಲಿದು ಕೆಲಸ ಆಗುತ್ತೆ. ಹತ್ತು ನಿಮಿಷ ಅರ್ಧ ಗಂಟೆ ಎಲ್ಲೋ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ನಾವು ಎಡಿಟಿಂಗ್ ಕಡೆ ಗಮನ ಕೊಟ್ಟರೆ ನಮಗೂ ಎಲ್ಲೋ ಅಲ್ಲೋ ಒಂದು ನಾಲ್ಕಲ್ಲ ನಾಲ್ಕು ಕಾಸು ಬಂದ್ರೂ ಒಂದು ಜೀವನ ಸಾಗಿಸೋದಕ್ಕೆ ಸರಿ ಹೊಂದುತ್ತಲ್ವ ಅಂತ ಯೋಚನೆ ಮಾಡಿಬಿಟ್ಟು ನಾನು ಈ ನಿರ್ಧಾರನ ತಗೊಂಡೆ. ಇನ್ನು ಮುಂದೆ ಯಾವುದೇ ಥರ ನೆಗ್ಲೆಕ್ಟ್ ಮಾಡಲ್ಲ. ತುಂಬ ವೀಡಿಯೋಸ್ ಇದೆ, ನಾನು ಎಲ್ಲನೂ ಕೂಡ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೂಡ ಕೊಡ್ತಾಯಿದ್ದೀನಿ. ಸೋಮವಾರದಿಂದ ನಾನು ಎಲ್ಲ ವೀಡಿಯೋಸು ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಇವತ್ತು ವೀಕೆಂಡಲ್ಲಿದೆ, ಶನಿವಾರ ಭಾನುವಾರ. ಸೊ ಹಾಗಾಗಿ ಎಲ್ಲ ಮಾಡಿರುವಂತಹ ವೀಡಿಯೋಸ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಮನೇಲಿ ಉಪ್ಪಿಟ್ಟು ಮಾಡೋಣ ಅಂತ ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಮಗನಿಗೂ ಕೂಡ ರಜೆ ಇತ್ತು ಇವತ್ತು. ಸೊ ಹಾಗಾಗಿ ಕನಕದಾಸ ಜಯಂತಿ ಇತ್ತಲ್ಲ, ಸೊ ಹಾಗಾಗಿ ಲೀವ್ ಇತ್ತಲ್ಲ, ಇನ್ನೇನು ಎಲ್ಲರಿಗೂ ಉಪ್ಪಿಟ್ಟೇ ಮಾಡಿಬಿಡೋಣ. ಮಧ್ಯಾಹ್ನಕ್ಕೆ ಕಡಲೆಕಾಳು ಸಾಂಬಾರು ಮಾಡೋಣ. ಕಡಲೆಕಾಳು ಕೂಡ ನೆನೆಸಿದ್ದೆ, ಕಡಲೆಕಾಳು ಸಾಂಬಾರನ್ನ ಮಾಡ್ತೀನಿ. ಅದೆಲ್ಲ ರೆಸಿಪಿ ಕೂಡ ನಾನು ಶೇರ್ ಮಾಡಿಲ್ಲ. ಕೆಲವೊಂದೊಂದು ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋದಾಗ ಇನ್ನೊಂದು ಕೆಲವೊಂದು ವೀಡಿಯೋಸು ಟೈಮ್ ಹಿಡಿಯುತ್ತಲ್ವ, ಹಂಗಾಗಿ ಕೆಲವೊಂದು ಮಾಡ್ಕೊತೀನಿ, ಕೆಲವೊಂದು ನೆಗ್ಲೆಕ್ಟ್ ಮಾಡ್ತೀನಿ. ಈ ರೀತಿ ಉಪ್ಪಿಟ್ಟನ್ನ ಇವಾಗ ಮನೇಲಿ ಎಲ್ಲರಿಗೂ ಹಾಕ್ಕೊಡ್ತಾಯಿದ್ದೀನಿ. ಹುಡುಗ್ರಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತೀನಿ. ಉಪ್ಪಿಟ್ಟು ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬ್ದಂಗೆ ಆಗುತ್ತಲ್ವ, ಹಾಗಾಗಿ ಈ ರೀತಿ. ಹಾಗೆಯೇ ನಾನು ನಮ್ಮ ಭಾವನ ಮಗಳಿಗೆ ಒಂದು ಹೇರ್ ಸ್ಟೈಲ್ನ ಹಾಕಿದ್ದೆ, ನೋಡ್ತಾ ಇರ್ಬೋದು. ಈ ಹೇರ್ ಸ್ಟೈಲು ನನಗೆ, ನಾನು ಯಾವಾಗಲೂ ಹಾಕ್ಕೊತೀನಿ ಇದನ್ನು, ನೋಡ್ತಾ ಇರ್ಬೋದು. ಇದನ್ನು ಕೂಡ ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತಿದ್ದು. ತುಂಬ ಚೆನ್ನಾಗಿದೆ ಈ ಹೇರ್ ಸ್ಟೈಲು. ಇದಕ್ಕೆ ಬೇರೆ ಥರ ಇನ್ನೂ ಕೂಡ ಚೆನ್ನಾಗಿ ಹಾಕ್ಬೋದಾಗಿತ್ತು, ಬಟ್ ಇದು ಸ್ವಲ್ಪ ತಲೆ ಬಾಚಿದ್ದೀನಲ್ವ, ಸಿಕ್ಕಿತ್ತಲ್ವ, ಹಂಗಾಗಿ ನೀಟಾಗಿ ಬರಲಿಲ್ಲ. ನೆಕ್ಸ್ಟ್ ಟೈಮು ನಾನು ಶೇರ್ ಮಾಡ್ತೀನಿ. ನೀಟಾಗಿ ಬಾಚ್ಬಿಟ್ಟು ಉದ್ದ ಜಡೆ ಇರೋರಿಗೆ ಬಾಚಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ. ಹೂ ಬಂದು ನಂದಿ ಬಟ್ಲು ಮೊಗ್ಗು ಬರುತ್ತಲ್ಲ, ಅದನ್ನು ಮುಡ್ಸಿದ್ದೀನಿ ಈ ರೀತಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಫಾಲೋ ಮಾಡಿ. Thank you.